ಆಕಾಂಕ್ಷ ಮತ್ತೆ ಸಾತ್ವಿಕ್ ಇಬ್ರು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡಿರ್ತಾರೆ. ಮದ್ವೆ ಆದ್ಮೇಲೆ ಹೇಗಿದ್ರು ಮನೆಯವ್ರಿಗೆ ಇಷ್ಟ ಆಗೇ ಆಗತ್ತೆ. ಅತ್ತೆ ಮಾವ ಇಬ್ರಿಗೂ ಆಕಾಂಕ್ಷ ತುಂಬಾನೇ ಇಷ್ಟ ಆಗ್ತಾಳೆ. ಅವ್ರ ಸ್ವಂತ ಮಗಳ ಹಾಗೇನೆ ನೋಡ್ಕೊಳ್ತಾ ಇರ್ತಾರೆ. ಪ್ರೀತಿ ಮಾಡಿ ಮದ್ವೆ ಆದ್ಮೇಲೆ ಇಬ್ರು ನಡುವೆ ಮನಸ್ತಾಪಗಳು ಬರೋದಕ್ಕೆ ಶುರುವಾಗತ್ತೆ. ಸಾತ್ವಿಕ್ ಚಿಕ್ಕ ಪುಟ್ಟ ವಿಷಯಕ್ಕೂ ಹೆಂಡತಿ ಜೊತೆಗೆ ಜಗಳ ಆಡ್ತಾ ಇರ್ತಾನೆ. ಹಾಳಾಗಿರೋ ಮಗ ಸೊಸೆ ಸಂಬಂಧನ ಸರಿ ಮಾಡೋದಕ್ಕೆ ಶೇಖರ್ ಮತ್ತೆ ಭಾಗ್ಯ ಏನ್ ಮಾಡ್ತಾರೆ ನೋಡೋಣ. ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ.
ಅಮ್ಮ ಅಮ್ಮ, ಯಾರ್ ಮಾಡಿರೋದು ಈ ತಿಂಡಿನ? ಉಪ್ಪು ಇಲ್ಲ, ಖಾರನೂ ಇಲ್ಲ. ಛೇ, ನನ್ಗಂತೂ ಬಾಯಿಗೆ ಇಡೋದಕ್ಕೆ ಆಗ್ತಿಲ್ಲ.
ಅಯ್ಯೋ, ಯಾಕೋ ಹೀಗೆ ಹೇಳ್ತಿದ್ಯಾ? ಆಕಾಂಕ್ಷನೇ ತಾನೆ ಯಾವಾಗ್ಲೂ ಅಡ್ಗೆ ಮಾಡೋದು. ಅವಳೇ ಕಣೋ ಇವತ್ತು ತಿಂಡಿ ಮಾಡಿರೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಅಡ್ಗೆ ಮಾಡ್ತಾಳೆ ಅವಳು. ಆದ್ರೆ ನೀನೇನೋ ಹೀಗೆ ಹೇಳ್ತಿದ್ಯಾ? ಹೌದು ಸಾತ್ವಿಕ್, ತಿಂಡಿ ಚೆನ್ನಾಗೇ ಇದೆಯಲ್ಲ, ಅವಾಗ್ಲೇ ಮಾವನೂ ತಿಂದ್ರು, ಚೆನ್ನಾಗಿದೆ ಅಂತಾನೆ ಹೇಳಿದ್ರು. ಆದ್ರೆ ನೀನೇನ್ ಹೀಗೆ ಹೇಳ್ತಿದ್ಯಲ್ಲ? ಎಲ್ಲಾನು ಸರಿಯಾಗಿ ಹಾಕಿದ್ದೀನಿ, ನಾನು ಟೇಸ್ಟ್ ನೋಡಿದ್ದೀನಿ.
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನಾನೇ ನೀನ್ ಮಾಡಿರೋ ತಿಂಡಿ ಸರಿ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದೀನಿ ಅಂತ ನೀನ್ ಹೇಳ್ತಿರೋದಾ?
ಅಯ್ಯೋ ಸಾತ್ವಿಕ್, ಯಾಕೆ ಏನೇನೋ ಮಾತಾಡ್ತಿದ್ಯಾ? ನಾನ್ ಹಾಗೆಲ್ ಹೇಳ್ದೆ ಇವಾಗ? ಏನೋ ನಿನ್ ನಾಲ್ಗೆ ಕೆಟ್ಟೋಗಿದೆ ಅನ್ಸುತ್ತೆ, ಅದಕ್ಕೆ ನಿನಗ್ ರುಚಿ ಗೊತ್ತಾಗ್ತಿಲ್ಲ ಅಂತ ನಾನ್ ಹೇಳ್ತಾ ಇರೋದು.
ಹೌದೌದು, ನನ್ಗೇನೋ ರೋಗ ಬಂದು ಮೆಟ್ಕೊಂಡಿದ್ಯಲ್ಲ, ಅದಕ್ಕೆ ನನ್ನ ನಾಲ್ಗೆ ಕೆಟ್ಟೋಗಿದೆ. ಆಫೀಸ್ನಲ್ಲಿ ಬಾಸ್ ಒಂಥರ ನನ್ ಜೀವ ತಿಂದ್ರೆ, ಮನೆಗ್ ಬಂದ್ರೆ ಸಾಕು ನೀನ್ ಇನ್ನೊಂಥರ ನನ್ ಜೀವ ತಿಂತಿದ್ಯಾ. ಛೇ! ಸಾತ್ವಿಕ್, ಬಾಯಿ ಮುಚ್ಚೋ ಸಾಕು. ಇವಾಗ ನನ್ ಸೊಸೆ ಅಂತದ್ ಏನ್ ಮಾತಾಡಿದ್ಲು ಅಂತ ನೀನ್ ಹೀಗೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ? ಸುಮ್ನೆ ಆಫೀಸಿಗೆ ಹೋಗು, ನಿನಗೆ ಆಫೀಸಿಗೆ ಟೈಮ್ ಆಗ್ತಿದೆ. ನಿನಗಿಲ್ಲಿ ತಿಂಡಿ ಸರಿಯಾಗಿಲ್ಲ ಅಂದ್ರೆ ಹೋಗಿ ಹೊರಗಡೆ ಹೋಟೆಲ್ನಲ್ಲಿ ತಿನ್ಕೊಂಡು ಹೋಗು. ಛೇ, ನೀವಿಬ್ರು ನನ್ಗೆ ಯಾವಾಗ ತಾನೇ ಸಪೋರ್ಟ್ ಮಾಡಿದ್ದೀರಾ? ಯಾವಾಗ್ಲೂ ನಿಮ್ ಸೊಸೆನೇ ನಿಮ್ಗೆ ಹೆಚ್ಚು.
ಅಮ್ಮ ಆಕಾಂಕ್ಷ, ನೀನೇನು ಅವನ ಮಾತಿಗೆ ಬೇಜಾರ್ ಮಾಡ್ಕೋಬೇಡ ಆಯ್ತಾ? ಅವನೇನೋ ಟೆನ್ಷನ್ ಅಲ್ಲಿದ್ದಾನೆ, ಹಾಗಾಗಿ ಹೀಗೆಲ್ಲ ಕೋಪ ಮಾಡ್ಕೊಳ್ತಿದ್ದಾನೆ ಅನ್ಸುತ್ತೆ ಅಷ್ಟೇ. ಅವನಿಗೆ ನಿನ್ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ಇದೆ ಕಣಮ್ಮ. ಏನೋ ಅತ್ತೆ, ಬರ್ತಾ ಬರ್ತಾ ನಿಮ್ಮ ಮಗ ನನ್ ಮೇಲೆ ಕೋಪನೇ ಜಾಸ್ತಿ ಮಾಡ್ಕೋತಾ ಇದ್ದಾರೆ. ಚೂರು ಏನೇ ಹೇಳಿದ್ರು ಬೇಗ ಕೋಪ ಮಾಡ್ಕೊಂಡ್ ಬಿಡ್ತಾರೆ.
ಅಮ್ಮ ಆಕಾಂಕ್ಷ, ಹಾಗೆಲ್ಲ ಏನೂ ಇರೋದಿಲ್ಲ. ಆಫೀಸ್ನಲ್ಲಿ ಏನೋ ಟೆನ್ಷನ್ ಇರುತ್ತಲ್ವಾ, ಅದನ್ನ ನಿನ್ ಜೊತೆಗೆ ತೋರ್ಸ್ಕೋತಿದ್ದಾನಷ್ಟೇ. ನೀನೇನ್ ಚಿಂತೆ ಮಾಡ್ಬೇಡ, ಅದೆಲ್ಲ ಬೇಗ ಸರಿ ಹೋಗುತ್ತೆ.
ಸಾತ್ವಿಕ್ಗೆ ಆಫೀಸ್ನಲ್ಲಿ ತುಂಬಾನೇ ಕೆಲಸದ ಪ್ರೆಷರ್ ಹಾಕ್ತಾ ಇರ್ತಾರೆ. ಕೆಲಸ ಟೆನ್ಷನಲ್ಲಿ ಅವನು ಮನೆಯವ್ರ ಜೊತೆಗೆ ಸ್ವಲ್ಪ ಒರಟಾಗಿ ನಡ್ಕೋತಾ ಇರ್ತಾನೆ. ಎಷ್ಟೇ ನಮಗೆ ಟೆನ್ಷನ್ ಇದ್ರೂ ಕೂಡ ಮನೆಯವ್ರ ಜೊತೆಗೆ, ನಮಗೆ ಬೇಕಾದವ್ರ ಜೊತೆಗೆ ಒರಟಾಗಿ ನಡ್ಕೊಂಡ್ರೆ ಅವ್ರಿಗೆ ಬೇಜಾರಾಗೋದು ಸಹಜ ಅಲ್ವಾ? ಹಾಗೆ ಆಕಾಂಕ್ಷನಿಗೂ ಕೂಡ ಬೇಜಾರಾಗ್ತಾ ಇರತ್ತೆ. ಆದ್ರೆ ಅತ್ತೆ ಮಾವನ್ ಧೈರ್ಯದಿಂದ, ಅವ್ರು ಮಾಡೋ ಸಮಾಧಾನದಿಂದ ಹೇಗೋ ಆ ಬೇಜಾರ್ನೆಲ್ಲ ಬದಿಗಿಟ್ಟು ಅವಳು ಖುಷಿ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ.
ಆಕಾಂಕ್ಷ, ಆಕಾಂಕ್ಷ, ಎಲ್ಲಿದ್ಯಾ? ಬಾ ಬೇಗ.
ಯಾಕೆ ಸಾತ್ವಿಕ್ ಅಷ್ಟೋರ ಕೂಗ್ತಾ ಇದೆಯಾ? ಏನಾಯ್ತು?
ನಾನು ಇಲ್ಲೊಂದು ಫೈಲ್ ಇಟ್ಟಿದ್ನಲ್ಲ, ಎಲ್ಲಿಟ್ಟಿದ್ಯಾ? ಬೇಗ ಕೊಡು.
ಏನು ಫೈಲಾ? ಇಲ್ಲ ಸಾತ್ವಿಕ್, ನೀನ್ ಯಾವ ಫೈಲ್ನೂ ಇಲ್ಲಿ ಇಟ್ಟಿಲ್ಲ. ನಾನ್ ನಿನ್ ಫೈಲ್ನ ಮುಟ್ಟೇ ಇಲ್ಲ.
ಯಾವಾಗ್ಲೂ ನಾನು ಇಲ್ಲೇ ಇಡೋದು ತಾನೆ, ನೀನ್ ಎಲ್ಲಿಟ್ಟಿದ್ಯೋ ಏನೋ. ನಿನ್ಗೆ ಎಷ್ಟ್ ಸಾರಿ ಹೇಳಿದ್ರು ನನ್ ವಸ್ತು ಮುಟ್ಬೇಡ ಅಂದಾಗೂ ಮುಟ್ತೀಯ. ಇವಾಗ ನೋಡು ಎಲ್ಲಿ ತಗೊಂಡೋಗಿ ಇಟ್ಟಿದ್ಯೋ ಏನೋ, ಯಾರಿಗ್ ಗೊತ್ತು. ನಾನು ಇವಾಗ ಆಫೀಸ್ನಲ್ಲಿ ಎಲ್ರು ಎದುರಿಗೂ ಬೈಸ್ಕೋಬೇಕು. ಛೇ! ಲೋ ಸಾತ್ವಿಕ್, ಯಾಕೋ ಒಂದೇ ಸಮನೆ ಅವಳಿಗೆ ಬೈತಿದ್ಯಾ ಪಾಪ? ನೀನೇ ಫೈಲ್ನ ಹೊರಗಡೆ ಕಬರ್ಡ್ನಲ್ಲಿ ಇಟ್ಟಿದ್ಯಾ, ಆದ್ರೆ ಇಲ್ಲಿಗೆ ಬಂದು ಹುಡುಕ್ತಾ ಇದ್ಯಾ. ನೀನೇ ಎಲ್ಲೆಲ್ಲೋ ಇಟ್ಕೊಳ್ಳೋದು, ಆದ್ರೆ ನನ್ ಸೊಸೆಗ್ ಬೈತಿದ್ಯಾ. ಅಪ್ಪ, ನಾನೇನೋ ಟೆನ್ಷನ್ನಲ್ಲಿ ಎಲ್ಲಾದ್ರೂ ಇಡ್ತೀನಿ, ಇವಳಿಗೆ ಗೊತ್ತಾಗಲ್ವಾ ಎಲ್ಲ ತಂದು ಜೋಪಾನ ಮಾಡಿ ಇಡ್ಬೇಕು ಅಂತ? ನಾನೇ ಎಲ್ಲ ಹುಡ್ಕೊಳ್ಬೇಕಾ ಹೇಳು?
ಸಾತ್ವಿಕ್, ಇವಾಗ ಸಾಕು, ನಿನ್ನ ಆಫೀಸಿಗೆ ಟೈಮ್ ಆಗಿದೆ, ಸುಮ್ಮನೆ ಆಫೀಸಿಗೆ ಹೊರಡು. ಯಾವಾಗ್ಲೂ ನಿನ್ನ ಆಫೀಸು ನಿನ್ ಟೆನ್ಷನ್ನು ಎಲ್ಲ ತಂದು ಆ ಹುಡುಗಿ ಮೇಲೆ ತೋರ್ಸ್ಬೇಡ ನೀನು. ಸಾತ್ವಿಕ್, ಅದು ಆಫೀಸಿಂದ ಬರ್ತಾ ರೇಷನ್ ತಗೊಂಡ್ ಬರ್ತೀರಾ? ಎಲ್ಲ ಖಾಲಿ ಆಗಿದೆ ಮನೇಲಿ, ಹಾಗಾಗಿ.
ಆಕಾಂಕ್ಷ, ನನಗ್ ತರೋದಕ್ಕಾಗಲ್ಲ, ನನ್ ಕೆಲ್ಸನೇ ರಾಶಿ ಬಿದ್ದಿದೆ. ಅದ್ರ ಜೊತೆಗೆ ನೀನ್ ಹೇಳೋ ಅಕ್ಕಿ ಸೀಮೆ ಎಣ್ಣೆ ಎಲ್ಲ ಹೊತ್ಕೊಂಡ್ ಬರಕ್ಕಾಗಲ್ಲ. ನೋಡು, ಹೇಗೂ ನೀನು ಅಮ್ಮ ಮನೇಲೇ ಇರ್ತೀರಲ್ವಾ, ನೀವಿಬ್ರು ಹೋಗಿ ತಗೊಂಡ್ ಬನ್ನಿ.
ಅಲ್ಲ ಸಾತ್ವಿಕ್, ಅದು
ಆಕಾಂಕ್ಷ, ಹೋಗ್ಲಿ ಬಿಡಮ್ಮ, ಅವನಿಗೆ ತರೋದಕ್ಕಾಗಲ್ಲ ಅಂತ ಹೇಳ್ತಿದ್ದಾನಲ್ವಾ, ನಾನೇ ಹೋಗಿ ಬರ್ತೀನಿ ಬಿಡು.
ಸಾತ್ವಿಕ್, ನೀನ್ ಬರ್ತಾ ಬರ್ತಾ ಯಾಕೋ ತುಂಬಾನೇ ಬದಲಾಗ್ತಾ ಇದೀಯಾ. ಮೊದ್ಲೆಲ್ಲ ನೀನ್ ಹೀಗಿರ್ಲೇ ಇಲ್ಲ ಕಣೋ.
ಆಕಾಂಕ್ಷ, ನಾನಿವಾಗ ನಿನ್ ಜೊತೆ ವಾದ ಮಾಡ್ತಾ ಕೂರೋದಕ್ಕಾಗಲ್ಲ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ.
ನೋಡಿದ್ರ ಅತ್ತೆ, ಮೊದ್ಲೆಲ್ಲ ನಿಮ್ ಮಗ ಹೀಗಿರ್ಲಿಲ್ಲ. ನನ್ ಬಗ್ಗೆ ಎಷ್ಟು ಕೇರ್ ಮಾಡ್ತಾ ಇದ್ರು ಗೊತ್ತಾ? ನನಗ್ ಸ್ವಲ್ಪ ನೋವಾದ್ರೂ ಸಾಕು ಅವನ್ ಮನ್ಸಿಗೆ ತಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಆದ್ರೆ ಇವಾಗ ತುಂಬಾನೇ ಬದಲಾಗಿದ್ದಾನೆ. ಯಾವಾಗ್ಲೂ ನನ್ ಮೇಲೆ ಕೋಪ ಮಾಡ್ಕೊಳ್ತಾನೆ ಇರ್ತಾನೆ. ಅತ್ತೆ, ನಿಮ್ ಮಗನ್ ಜೊತೆ ನಾನ್ ಸರಿಯಾಗಿ ಮಾತಾಡ್ದೇನೆ ಯಾವುದೋ ಕಾಲ ಆಗಿದೆ ಅನ್ಸುತ್ತೆ. ಕೆಲವು ಸಾರಿ ನನ್ಗಂತೂ ಯಾಕಾದ್ರೂ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀನೋ ಅನ್ಸೋದಕ್ ಶುರುವಾಗತ್ತೆ. ಪ್ರೀತಿ ಮಾಡಿ ಮೋಸ ಮಾಡಿದಿದ್ರೆ ಸರಿ ಆಗ್ತಾ ಇತ್ತು, ಆದ್ರೆ ಮೋಸ ಮಾಡ್ದೇನೆ ಮದ್ವೆ ಆಗ್ಬಿಟ್ನಲ್ಲ, ಹಾಗಾಗಿನೇ ಅನ್ಸುತ್ತೆ ನನ್ ವ್ಯಾಲ್ಯೂನೇ ಗೊತ್ತಾಗ್ತಿಲ್ಲ ಅವನ್ಗೆ. ಯಾವಾಗ್ಲೂ ಅವ್ನ್ ಟೆನ್ಷನ್ನು ಕೆಲ್ಸ ಅಂತ ಅವನ್ ಲೋಕದಲ್ಲೇ ಮುಳುಗೋಗಿರ್ತಾನೆ. ಯಾರು ಎಷ್ಟೇ ಬ್ಯುಸಿ ಆಗಿರ್ಲಿ ಅತ್ತೆ, ಅವ್ರನ್ನ ನಂಬಿ ಬಂದಿರೋ ನಮ್ ಜೊತೆ ನಗ್ತಾ ನಗ್ತಾ ಮಾತಾಡಿದ್ರೆ ನಮಗೂ ಒಂದ್ ಸಮಾಧಾನ ಆಗತ್ತೆ ತಾನೆ. ಇವ್ರು ಹೀಗ್ ಮಾಡೋದ್ ನೋಡಿದ್ರೆ ನನ್ ಮೇಲೆ ಪ್ರೀತಿನೇ ಇಲ್ಲ ಅನ್ಸ್ತಿದೆ. ಅವ್ರಿಗೆ ನಾನು ಬೇಡ ಆಗಿದ್ರೆ ಬಾಯ್ ಬಿಟ್ಟು ಹೇಳೋದಕ್ಕೆ ಹೇಳಿ ಅತ್ತೆ, ನಾನೇನು ಅವ್ರಿಗೆ ತೊಂದರೆ ಕೊಡಲ್ಲ, ನಾನು ಇಲ್ಲಿಂದ ಹೊರಟೋಗ್ತೀನಿ. ಅವ್ನು ನೆಮ್ಮದಿ ಆಗಿದ್ರೆ ಅಷ್ಟೇ ಸಾಕು.
ರೀ ಪಾಪ ಕಣ್ರಿ, ಆಕಾಂಕ್ಷ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ. ಪ್ರೀತಿ ಮಾಡಿ ಮದ್ವೆ ಆಗಿರೋ ಮಗ ಸೊಸೆ ಖುಷಿಯಾಗಿರ್ತಾರೆ ಅಂತ ನಾವ್ ಅಂದ್ಕೊಂಡ್ರೆ, ಆದ್ರೆ ನಿಮ್ಮಗ ದಿನೇ ದಿನೇ ಅವಳನ್ನ ದೂರ ಮಾಡ್ಕೊಳ್ತಾನೆ ಇದ್ದಾನೆ. ಹೀಗೆ ಆದ್ರೆ ನಿಜವಾಗ್ಲೂ ಆಕಾಂಕ್ಷ ನಮ್ಮಿಂದ ದೂರ ಆಗ್ಬಿಡ್ತಾಳೆ ಅಷ್ಟೇ. ಇದಕ್ಕೆ ಏನಾದ್ರೂ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಹೀಗೆ ಬಿಟ್ರೆ ಮುಂದೆ ಒಂದಿನ ತುಂಬಾ ಕಷ್ಟ ಆಗುತ್ತೆ. ದಿನ ಕಳೆದಾಗೂ ಮನೇಲಿ ಮಗ ಸೊಸೆ ವೈಮನಸ್ಸು ಹೆಚ್ಚಾಗ್ತಾನೆ ಹೋಗುತ್ತೆ. ಇದರಿಂದ ಶೇಖರ್ ಮತ್ತೆ ಭಾಗ್ಯನಿಗೆ ತುಂಬಾನೇ ಚಿಂತೆ ಆಗೋದಕ್ಕೆ ಶುರುವಾಗತ್ತೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಸಂಜೆ ಅಷ್ಟರಲ್ಲಿ ಸಾತ್ವಿಕ್ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಮನೇಲಿ ಯಾರೋ ಹೊಸ ನೆಂಟರು ಬಂದಿರ್ತಾರೆ. ಓ ಸಾತ್ವಿಕ್, ಅಂತೂ ಬಂದಿಯಲ್ಲ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ ಕಣೋ.
ಬೀಗ್ರೆ, ಇವನೇನಾ ನಿಮ್ಮ ಮಗ?
ಹೌದೌದು ಹೌದು ಬೀಗ್ರೆ, ಇವನೇ ನನ್ ಮಗ. ನೀವ್ ನೋಡೋಕ್ ಬಂದಿರೋದು ಇವನ್ ಹೆಂಡ್ತಿನೇನೆ. ನೋಡಿ ಬೀಗ್ರೆ, ನೀವೇನ್ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ ಮಗನ್ ಜೊತೆ ನನ್ ಸೊಸೆ ಮದ್ವೆ ಮಾಡಿದ್ಮೇಲೆ ನನ್ ಸೊಸೆ ನಿಮ್ ಮನೆಗೆ ಬರ್ತಾಳೆ. ನನ್ ಮಗನಿಂದ ಏನು ನಿಮಗ್ ತೊಂದರೆ ಆಗೋದಿಲ್ಲ, ಅದಕ್ ನಾವೇ ಗ್ಯಾರಂಟಿ.
ಅಯ್ಯೋ ಅಮ್ಮ, ಇದೇನ್ ಮಾತಾಡ್ತಿದ್ಯಾ ನೀನು? ಆಕಾಂಕ್ಷನಿಗೆ ಅವ್ರ ಮಗನ್ ಜೊತೆ ಮದ್ವೆನಾ?
ಹೌದು ಕಣ ಮಗ್ನೆ, ನೀನ್ ಹೇಗೂ ಅವಳ ಜೊತೆ ಖುಷಿಯಾಗಿರೋದಿಲ್ಲ, ಅದಕ್ಕೆ ಅವಳು ಖುಷಿಯಾಗಿರೋ ಕಡೆನೆ ಇರ್ಲಿ ಅಂತ ನಾನೇ ಅವಳನ್ನ ಮದ್ವೆಗೆ ಒಪ್ಸಿ ಗಂಡಿನ ಮನೆಯವ್ರನ್ನು ಬರೋದಕ್ಕೆ ಹೇಳಿದ್ದು. ಅವರಿಗೂ ಈ ಮದ್ವೆ ಒಪ್ಪಿಗೆ ಇದೆ ಕಣೋ, ನೀನೇನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಆಯ್ತಾ?
ಏನು ಅಮ್ಮ, ನೀನ್ ಏನ್ ಹೇಳ್ತಿದ್ಯಾ?
ಸಾತ್ವಿಕ್, ಅತ್ತೆ ಹೇಳ್ತಿರೋದ್ ನಿಜಾನೇ. ನನ್ಗೂ ಈ ಮದ್ವೆ ಇಷ್ಟ ಆಯ್ತು. ನನಗ್ ಅರ್ಜುನ್ ತುಂಬಾ ಇಷ್ಟ ಆದ್ರು, ಅದಕ್ಕೆ ಒಪ್ಕೊಂಡೆ. ನಿಮ್ಗೆ ಹೇಗೂ ನನ್ ಮೇಲೆ ಪ್ರೀತಿ ಇಲ್ವಲ್ಲ, ನಾನಿಲ್ಲೇ ಇದ್ರೆ ನೀವ್ ಯಾವಾಗ್ಲೂ ಕೋಪ ಮಾಡ್ಕೊಳ್ತಾ ಇರ್ತೀರ. ಹಾಗಾಗಿ ನಾನು ಈ ಮದ್ವೆಗೆ ಒಪ್ಕೊಂಡೆ. ಸುಮ್ನೆ ನಾನಾದ್ರೂ ಆರಾಮಾಗಿರ್ತೀನಿ ಅವ್ರ ಜೊತೆ, ನೀವು ಬೇರೆ ಹುಡ್ಗಿನ ಮದ್ವೆ ಆಗಿ.
ಆಕಾಂಕ್ಷ, ಏನ್ ಮಾತಾಡ್ತಿದ್ಯಾ ನೀನು? ನಾನು ನೀನು ಪ್ರೀತಿ ಮಾಡಿ ಮದ್ವೆ ಆಗಿರೋರು. ನಿನ್ ಮೇಲ್ ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದು? ನಾನ್ ಈ ಮದ್ವೆಗೆ ಒಪ್ಪೋದಿಲ್ಲ.
ಯಾಕೋ ಒಪ್ಪಲ್ಲ, ಯಾಕೋ ಒಪ್ಪಲ್ಲ ನೀನು? ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತ ಆ ಹುಡ್ಗಿ ಮೇಲೆ ರೇಗ್ತಾನೆ ಇರ್ತೀಯ ನೀನು. ನಿನ್ನ ಹತ್ರ ದಿನ ಬೆಳಗಾದ್ರೂ ಬೈಸ್ಕೊಂಡು ನಿನ್ ಕಾಲ್ ಬುಡದಲ್ಲೇ ಬಿದ್ದಿರ್ಬೇಕೇನೋ? ಅದ್ರ ಬದಲು ಅವಳ ಜೀವನ ಎಲ್ಲಿ ಸುಖವಾಗಿರುತ್ತೋ, ಅವಳಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ಇರ್ಲಿ ಬಿಡು.
ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ನನ್ನ ಜೀವ ಅವಳು, ಅವಳಿಲ್ದೇನೆ ನಾನು ಹೇಗಿರ್ಲಿ ಹೇಳು? ಆಕಾಂಕ್ಷ, ನಿನ್ನ ಬಿಟ್ಟು ನಾನು ಹೇಗಿರ್ತೀನಿ? ಪ್ಲೀಸ್ ಆಕಾಂಕ್ಷ, ನನ್ನಿಂದ ದೂರ ಆಗ್ಬೇಡ. ನನ್ನಿಂದ ನೋವಾಗಿದೆ ನಿಜ. I'm really sorry. ಏನೋ ಕೆಲಸ ಟೆನ್ಷನಲ್ಲಿ ನಿನ್ನ ಕಡೆ ಗಮನನೇ ಕೊಡೋದಕ್ಕಾಗಿಲ್ಲ. ಇನ್ಯಾವತ್ತೂ ನಾನು ಹೀಗೆ ನಡ್ಕೊಳ್ಳಲ್ಲ. ಪ್ಲೀಸ್ ಆಕಾಂಕ್ಷ, ನನ್ನ ಬಿಟ್ಟು ಹೋಗೋ ಯೋಚನೆ ಮಾಡಬೇಡ ನೀನು, ಪ್ಲೀಸ್ ಕಣೆ. ಗುರು, ಇದೊಂದು ನಾಟಕ ಮಾಡೋದಕ್ಕೆ ನನ್ನ ಮಗನಿಗೆ ಬುದ್ಧಿ ಬರೋದಕ್ಕೆ ನೀವಿಬ್ರು ತುಂಬ ಉಪಕಾರ ಮಾಡಿದ್ರಿ ಕಣೋ.
ಹಾ, ಅಂದ್ರೆ ಇಷ್ಟೊತ್ತು ಇವರೆಲ್ಲ ಮಾಡಿದ್ದು ನಾಟಕನಾ? ನಾನೇನೋ ನಿಜ ಅನ್ಕೊಂಡು ಆಕಾಂಕ್ಷ ನನ್ನಿಂದ ದೂರ ಆಗ್ಬಿಡ್ತಾಳೆ ಅಂತ ಒಂದ್ಸಾರಿ ಹೆದ್ರುಬಿಟ್ಟೆ ಯಪ್ಪ. ನಮಗೆ ಸಿಕ್ಕಿರೋದನ್ನ ನಮ್ಮ ಲೇಸಿನೆಸ್ನಿಂದಾನೇ ಕಳ್ಕೊಂಡ್ರೆ ಆಮೇಲೆ ಅದನ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟಪಡ್ಬೇಕಾಗುತ್ತೆ.
ಇನ್ನೇನು, ಮಗ ಸೊಸೆ ಇಬ್ರು ಒಂದಾಗ್ತಾರೆ. ಎರಡನೇ ಮದುವೆ ನಾಟಕ ಕೂಡ ಇಲ್ಲಿಗೆ ಮುಗ್ದೋಗತ್ತೆ. ನವೀನ್ ಕುಮಾರ್ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ನವೀನ್ ಕುಮಾರ್, ಹೇಗಿದ್ದೀರಾ? ಹಾಗೆ ಮಾನ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಮಾನ್ಯ, ಹೇಗಿದ್ದೀರಾ? ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಇವತ್ತು ಅವ್ರ ಫ್ರೆಂಡ್ ಬರ್ಡೇ ವಿಶ್ ಮಾಡಿ ಅಂತ. Hi Ashwini, wish you happy birthday, ಯಾವಾಗಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.